ಪತ್ನಿಯನ್ನ ಕೊಂದು ಸುಟ್ಟು ಹಾಕಿದ್ದಾನೆ ಪಾಪಿ ಪತಿ. ಶೀಲಾ ಶಂಕಿಸಿ ಪತ್ನಿಯನ್ನ ಬರ್ಬರವಾಗಿ ಕೊಂದಿದ್ದಾನೆ ಈ ರಾಕ್ಷಸ. ಕೊಪ್ಪಳದ ಅರಕೆರೆ ಗ್ರಾಮದಲ್ಲಿ ನಡೆದಂತಹ ಬೆಚ್ಚಿ ಬೀಳಿಸುವ ಘಟನೆ ಇದು. ಶೀಲಾ ಶಂಕಿಸಿ ಪತ್ನಿಯನ್ನ ಬರ್ಬರವಾಗಿ ಕೊಂದಿದ್ದಾನೆ ರಾಕ್ಷಸ ಪತಿ. ಕೊಂದು ತಾನೇ ಸುಟ್ಟು ಹಾಕಿದ್ದಾನೆ. ಕೊಪ್ಪಳದ ಅರಕೆರೆ ಗ್ರಾಮದಲ್ಲಿ ಬೆಚ್ಚಿ ಬೀಳಿಸುವಂತಹ ಘಟನೆ ಬೆಳಕಿಗೆ ಬಂದಿದೆ. 30 ವರ್ಷದ ಗೀತಾ ಈಕೆಯನ್ನ ಹತ್ಯೆಗೈದಿದ್ದಾನೆ ಪತಿ ದೇವರಡ್ಯಪ್ಪ. ಶೀಲಾ ಶಂಕಿಸಿ ಆಗಾಗ ಜಗಳ ತೆಗಿತಾ ಇದ್ದ, ಜಗಳ ಆಗ್ತಾ ಇತ್ತು ಇವರಿಬ್ಬರ ಮಧ್ಯದಲ್ಲಿ. ಮಲಗಿದ್ದ ಪತ್ನಿಯ ಮೇಲೆ ಕಟ್ಟಿಗೆಯಿಂದ ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾನೆ. ಅದಾದ್ಮೇಲೆ ಮಧ್ಯರಾತ್ರಿ 1 ಗಂಟೆಗೆ ಪತ್ನಿ ಜೀವ ತೆಗೆದ ನಂತರದಲ್ಲಿ ತಂದೆ ಜೊತೆಗೆ ಸೇರಿಕೊಂಡು ಶವಕ್ಕೆ ಬೆಂಕಿ ಇಟ್ಟಿದ್ದಾನೆ. ಸೊ ಮೂರು ಫೋಟೋ ನೀವು ಗಮನಿಸ್ತಾ ಇದ್ದೀರಿ. ಆರೋಪಿ ದೇವರಡ್ಯಪ್ಪನ ಫೋಟೋ, ಕೊಲೆಯಾದಂತಹ ಗೀತಾ ಆಕೆ ಫೋಟೋ ನೋಡ್ತಾ ಇದ್ದೀವಿ. 30 ವರ್ಷದ ಗೀತಾ ಹತ್ಯೆಯಾದಂತಹ ದುರ್ದೈವಿ. ಸಾಕ್ಷಿಯ ನಾಶಕ್ಕಾಗಿ ಕೊಲೆಯಾದ ನಂತರದಲ್ಲಿ ರಾತ್ರೋರಾತ್ರಿ ಅವಸರವಸರವಾಗಿ ಆಕೆ ದೇಹವನ್ನ ಸುಟ್ಟು ಹಾಕಿದ್ದಾರೆ ದೇವರಡ್ಯಪ್ಪ ಜೊತೆಗೆ ಆತನ ತಂದೆ. ನಿನ್ನೆ ತಡರಾತ್ರಿ ಪತ್ನಿ ಗೀತಾ ಅನ್ನ ಹತ್ಯೆಗೈದಿರುವಂತಹ ಪತಿ ದೇವರಡ್ಯಪ್ಪ ತಂದೆ ಜೊತೆ ಸೇರಿ ಸಾಕ್ಷ್ಯ ನಾಶಕ್ಕಾಗಿ ಯಾರಿಗೂ ತಿಳಿಯದಂತೆ ಶವವನ್ನ ಸುಟ್ಟು ಹಾಕಿರುವಂತಹ ಆ ಸ್ಥಳದ ದೃಶ್ಯವನ್ನ ನೋಡ್ತಾ ಇದ್ದೀವಿ. ದೇವರಡ್ಯಪ್ಪ ಹಾಗೂ ಆತನ ತಂದೆಯನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಈ ಸಂಬಂಧಪಟ್ಟಂಗೆ ಈಗ ಕುಕನೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅವ ಏನು ಮಾಡ್ಯಾನನ್ರಿ, ಅವ ಎಣ್ಣೆ ಹೊಡೆದಿರ್ಬೇಕ್ರಿ. ಅವ
ಕುಡ್ದಿರ್ಬೇಕು.
ಫುಲ್ ಕುಡ್ದಾನ್ರಿ ಅವ. ಅವು ತನ್ನ ಪ್ರಜ್ಞೆನ ತನಗೆ ಗೊತ್ತಿಲ್ಲ.
ನಾ ಏನು ಮಾಡ್ತೀನಿ ಅನ್ನೋದು.
ಪಾಪ ದಿನ ಹೋಗಂತ ಹೋಗಿ ಮಕ್ಕಂದೈತ್ರಿ. ಉಣ್ಣೆ ಶುಟ್ರ್ ಹಾಕ್ಯಂದು ಕಾಟದ ಮೇಲೆ ಒಂದು ರೂಮ್ನಾಗ ಹೋಗಿ ಮಕ್ಕಂದೈತಿ. ಮಕ್ಕಂದೈತಲ್ಲ ಹಿಂಗೆ ಮೂಡಿಗೆ ಹೊಡೆದು ಬಿಟ್ಟಾನ್ರಿ. ನನ್ನ ಮಗಳಿಗೆ ಅನ್ನೋದು ಏನು ರೀ, ಮಕ್ಕಳಾಗಿಲ್ಲ ಅನ್ನೋದು ಒಂದ ಕೊರತೆ ಇತ್ತು. ಯಾವ ತಿನ್ನೋಣಕ್ಕೆ ಏನಾರು ಕಳಿತಿದ್ದಿಲ್ಲ.
6 ವರ್ಷ ಆಗಿತ್ತು ಮದುವೆ ಆಗಿ.
ಮದುವೆ ಆಗ್ರಿ ಏನ್ರಿ.
ಅಂಥದ್ದು ಚಂದ ನಡ್ಕಂಡ್ರಿ ನಮ್ಮ ತಮ್ಮ ಅಂತವನಲ್ರಿ. ನಮ್ಮ ತಮ್ಮ ನಾವು ಅನ್ನಾಗಿಲ್ರಿ. ಯಾರು ಬಂದರು ನಮ್ಮ ತಮ್ಗೆ ಅಲ್ಲ ಅನ್ನಾಗಿಲ್ರಿ. ಅವನ ಬಂದನ್ರಿ ನಮ್ಮನ್ನ ಎಬ್ಸಾಕ. ಗೀತಾನ್ ಹೊಡ್ದಂಬ ಯವ್ವ ದೇಶಪ್ಪ ಅಂತ ಬಂದನ್ರಿ ಅವ. ನಮ್ಗೆ ಯಾವುದು ಗೊತ್ತಿಲ್ಲಪ್ಪ. ನಾವು ಬಂದು ಹೋಗಿ ನೋಡಿದ್ರೆ ಕಾಟದ ಮೇಲೆ ನಮ್ಮ ಮೊಮ್ಮಗಳು ಮಕ್ಕೊಂಡಿದ್ಲು ರೀ. ಎತ್ತಾಗೂ ಮಿಸ್ಗಿಲ್ಲ, ಎತ್ತಾಗೂ ಏನಾಗಿಲ್ರಿ. ಆಕಿ ಹ್ಯಾ ಮಕ್ಕೊಂಡಾಕಿ ಆಗ ಹೋಗ್ಯಾಳ್ರಿ ಅಪ್ಪ. ಮೂಗಿನ ಸೆಂಬಿಗೆ ಹೊಡೆದು ಬಿಟ್ಟಾನೆಪ್ಪ.
ಅಮ್ಮ ದಿನ ಬರ್ತಿದ್ಲಮ್ಮ.
ಅವತ್ತಾದರೂ ಕಂಪ್ನಿಗೆ ಹೋಗಿದ್ದೆ ನಾನು. ಮರುದಿನ ನನಗೆ ಸ್ವಲ್ಪ ಹುಷಾರಿದ್ದಿದ್ದಿಲ್ಲ. ಏಕ ಫೋನ್ ಹಚ್ಚಿದ್ಲು, ಮಾತಾಡಿದೆ. ಮರುದಿನ ನಾನು ಅವತ್ತು ಆರಾಮಿದೆ ಅಂತಂದ್ಲು. ಒಳ್ಳೆ ನೈಟ್ ನಾನು ಫಸ್ಟ್ ಶಿಫ್ಟ್ ಮುಗ್ಸ್ಕೊಂಬಂದೆ. ನೈಟ್ 7 ಗಂಟೆಗೆ ಕಾಲ್ ಮಾಡಿದ್ಲು. ನಮ್ಮ ಅವ್ವರು ಮಾತಾಡಿದ್ರು, ಅವರು ಮಾತಾಡಿದರು. ಅದೇ ಲಾಸ್ಟ್ ಬೆಳಗ್ಗೆ ನಾನು ಊಟ ಮಾಡಿ ಮಲ್ಕೊಂಡೆ. ನಂಗೆ 5 ಗಂಟೆಗೆ ಫೋನ್ ಬಂತು, ನಿಮ್ಮ ತಂಗಿಗೆ ಆರಾಮಿಲ್ಲ, ನೀ ಅರ್ಜೆಂಟ್ ಬಾ ಅಂತಂದೇಳಿ.
ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೊಡ್ಡೇಶ್ ಅಲಿಗಾರ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದೊಡ್ಡೇಶ್, ಈ ಕೊಲೆಯ ಪ್ರಕರಣವನ್ನ ಗಮನಿಸ್ತಾ ಇದ್ದೀವಿ. ದೊಡ್ಡೇಶ್, ಇಬ್ಬರ ಅರೆಸ್ಟ್ ಆಗಿದೆ ಈಗ. ಈ ಕೊಲೆ ನಂತರದಲ್ಲಿ ಸಾಕ್ಷಿ ನಾಶಕ್ಕಾಗಿ ಅವರೇ ಸುಡ್ತಾರೆ ಹೆಣವನ್ನ. ಅದಾದ್ಮೇಲೆ ಅವರು ಯಾರಿಗೂ ಗೊತ್ತಿಲ್ಲ ಅಂತ ಮನೆಯಲ್ಲಿದ್ರ ಅಥವಾ ಎಲ್ಲಾದ್ರೂ ಎಸ್ಕೇಪ್ ಆಗಿದ್ರಾ? ಏನ್ ಡೀಟೇಲ್ಸ್ ಇದೆ ಈ ಸಂಬಂಧಪಟ್ಟಂಗೆ?
ಅರುಣ್, ಏನು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಅರಕೇರಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಕೊಲೆ ಪ್ರಕರಣ ಇದೆ. ಈ ಒಂದು ಕೊಲೆ ಪ್ರಕರಣ ಇದೀಗ ಒಂದಿಷ್ಟು ಅನುಮಾನಗಳನ್ನ ಹುಟ್ಟಾಕಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಈ ಒಂದು ಗೀತಾ ಏನು ಕೊಲೆ ಆದಂತ ಇದ್ರೆ ಗೀತಾಳನ್ನ ಏನು ಆತನ ಆಕೆಯ ಸಹೋದರನ ಮಾವನ ಮಗನಿಗೆ ಆಕೆಯನ್ನ ಕೊಟ್ಟಿರ್ತಾರೆ. ಅಂದ್ರೆ ಕಳೆದ 6 ವರ್ಷಗಳಿಂದ ಇವರಿಬ್ಬರ ವಿವಾಹ ಆಗಿರ್ತದೆ. ಆರಂಭದಿಂದಲೂ ಕೂಡ ಎಲ್ಲರೂ ಕೂಡ ಚೆನ್ನಾಗಿದ್ರು ಅನ್ನೋದನ್ನ ಗ್ರಾಮಸ್ಥರು ಜೊತೆಗೆ ಮನೆಯವರು ಹೇಳ್ತಾರೆ. ಆದ್ರೆ ಮೃತ ಗೀತಾಳ ತಂದೆ ಹೇಳೋ ಪ್ರಕಾರನೇ ಅವ್ರಿಗೆ ಒಂದು ಮಕ್ಕಳಾಗಿದ್ದಿಲ್ಲ, ಈ ಕಾರಣಕ್ಕಾಗಿ ಕೊಲೆ ಆಗಿರ್ಬೋದು ಅನ್ನೋ ಅನುಮಾನ ಕೂಡ ಅವರನ್ನು ವ್ಯಕ್ತವನ್ನ ಪಡಿಸ್ತಾರೆ. ಆದ್ರೆ ಪ್ರತಿದಿನವೂ ಕೂಡ ಗೀತಾ ತನ್ನ ತವರು ಮನೆ, ಅದೇ ಗ್ರಾಮದಲ್ಲಿ ತವರು ಮನೆಗೆ ಬರ್ತಾ ಇರ್ತಾಳೆ. ಆ ಸಂದರ್ಭದಲ್ಲಿ ಯಾವ ಒಂದು ಸಮಸ್ಯೆಯನ್ನು ಕೂಡ ಹೇಳಿರೋದಿಲ್ಲ. ಆದ್ರೆ ಏಕಾಏಕಿ ನಿನ್ನೆ ರಾತ್ರಿ ಏನಾಗ್ತದೆ ಅಂದ್ರೆ ಮೊನ್ನೆ ರಾತ್ರಿ ಏನಾಗ್ತದೆ, ಸುಮಾರು ಒಂದು 11ರಿಂದ 12 ಗಂಟೆ ಸುಮಾರಿಗೆ ಈ ಒಂದು ಗೀತಾಳನ್ನ ಒಂದು ಬಲವಾದಂತ ಒಂದು ಕಟ್ಟಿಗೆಯಿಂದ ಹೊಡಿತಾರೆ. ಆ ಸಂದರ್ಭದಲ್ಲಿ ಸ್ಥಳದಲ್ಲೇ ಗೀತಾ ಮೃತಪಡ್ತಾಳೆ. ಅದಾದ ಬಳಿಕ ಆತ ಕೆಳಗಡೆ ಇಳ್ಕೊಂಡ್ ಬಂದು ಆತನ ತಂದೆಗೆ ಹೇಳ್ತಾನೆ, ನಾನು ಗೀತಾನನ್ನ ಸಾಯಿಸಿದೀನಿ, ನೀನು ಹೋಗಿ ನೋಡು ಅಂತೇಳಿ ಆತ ತನ್ನ ತಂದೆಗೆ ಹೇಳಿ ಅಲ್ಲಿಂದ ಆತ ಎಸ್ಕೇಪ್ ಆಗ್ತಾನೆ. ಅದಾದ ಬಳಿಕ ಆತ ಏನು ಹೆಣವನ್ನ ನೋಡ್ತಾನೆ, ಅದರಿಂದ ಆತ ಗಾಬರಿ ಆಗ್ತಾನೆ. 4 ಗಂಟೆಗಳ ಕಾಲ ಆತ ತನ್ನ ಮನೆಯಲ್ಲೇ ಇರ್ತಾನೆ. ಅದಾದ ಬಳಿಕ ಗೀತಾಳ ತವ್ರ ಮನೆಗೆ ಬಂದು ಈ ರೀತಿಯಾಗಿ ನನ್ನ ಮಗ ಗೀತಾಳನ್ನ ಕೊಲೆ ಮಾಡಿದಾನೆ ಅಂತೇಳಿ ಮೃತಳ ಗೀತಾಳ ಮನೆಗೆ ಬಂದು ಹೇಳ್ತಾನೆ. ಸಂದರ್ಭದಲ್ಲಿ ಅವರು ಪಾಲಕರು ಹೋಗಿ ನೋಡಿದಾಗ ಅಷ್ಟೊತ್ತಿಗಾಗ್ಲೇ ಗೀತಾ ಸಾವನ್ನಪ್ಪಿರ್ತಾಳೆ. ಅದಾದ ಬಳಿಕ ಆಕೆಯನ್ನ ತರಾತುರಿಯಲ್ಲಿ ಒಂದು ಕಿಚನ್ ಅಂದ್ರೆ ಆಕೆ ಅಂತ್ಯ ಸಂಸ್ಕಾರವನ್ನ ಮಾಡ್ತಾರೆ. ಆದ್ರೆ ಪೋಸ್ಟ್ ಮಾರ್ಟಮ್ ಮಾಡೋದಿಲ್ಲ. ಗ್ರಾಮಸ್ಥರು ಒಂದಿಷ್ಟು ಪಂಚಾಯತಿಯನ್ನ ಮಾಡ್ತಾರೆ. ಏನಂತಂದ್ರೆ ಇಬ್ರು ಕೂಡ ಸಂಬಂಧಿಕರಿದ್ದೀರಿ, ಇದು ಹೊರಗಡೆ ವಿಷಯ ಬಯಲಿಗೆ ಬಂದ್ರೆ ಎರಡು ಕುಟುಂಬದ ಮರ್ಯಾದೆ ಹೋಗ್ತದೆ ಅನ್ನೋ ಒಂದು ಅವ್ರಿಗೆ ಒಂದು ರೀತಿಯಲ್ಲಿ ಒತ್ತಡವನ್ನ ಹೇರಿ ಕಂಪ್ಲೇಂಟ್ ಆಗೋ ರೀತಿ ಅದನ್ನ ನೋಡ್ಕೊಳ್ತಾರೆ. ಜೊತೆಗೆ ಪೋಸ್ಟ್ ಮಾರ್ಟಮ್ ಕೂಡ ಆಗೋದಿಲ್ಲ. ಅದಾದ ಬಳಿಕ ಏನಂತಂದ್ರೆ ಮೃತ ಗೀತಾಳ ಸಹೋದರ ಕುಕ್ನೂರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸ್ತಾನೆ. ಇದರಿಂದಾಗಿ ಈಗ ಇಬ್ಬರನ್ನ ಅಂದ್ರೆ ಮೃತ ಗೀತಾಳ ಪತಿಯಾದಂತ ದೇವರೆಡ್ಡಿ ಮತ್ತೊಂದ್ ಕಡೆ ಆತನ ತಂದೆಯಾದಂತ ಮಲ್ಲಾರೆಡ್ಡಿ ಅವರನ್ನ ಈಗಾಗ್ಲೇ ಬಂಧನ ಮಾಡಿ ಅವ್ರನ್ನ ಕೋರ್ಟಿಗೆ ಕಳಿಸುವಂತ ಒಂದು ಕೆಲಸ ಕೂಡ ಆಗ್ತಾ ಇದೆ.
Okay
ಆದ್ರೆ ಇಲ್ಲಿ ಒಂದಿಷ್ಟು ಅನುಮಾನಗಳು ಹುಟ್ಟಾಗ್ತದೆ. ಏನಂತಂದ್ರೆ ಕೊಲೆ ಆದ ಬಳಿಕವೂ ಕೂಡ ಗ್ರಾಮಸ್ಥರು ಒಂದು ಪಂಚಾಯಿತಿ ಮಾಡುವ ಮೂಲಕ ಅದನ್ನ ಪೋಸ್ಟ್ ಮಾರ್ಟಮ್ ಆಗದೆ ರೀತಿ ನೋಡ್ಕೊಳ್ತಾರೆ. ತರಾತುರಿಯಲ್ಲಿ ಅದನ್ನ ಅಂತ್ಯ ಸಂಸ್ಕಾರ ಮಾಡೋದನ್ನು ಕೂಡ ಅವರು ಮಾಡ್ತಾರೆ. ಇದರಿಂದಾಗಿ ಎಲ್ಲೇ ಒಂದ್ ಕಡೆ ಈ ಒಂದು ಕೊಲೆ ಪ್ರಕರಣ ಮುಚ್ಚ ಹಾಕುವಂತ ಒಂದು ಕೆಲಸವನ್ನ ಒಂದಿಷ್ಟು ಜನ ಗ್ರಾಮಸ್ಥರು ಸೇರ್ಕೊಂಡು ಮಾಡಿದ ಅನ್ನೋ ಅನುಮಾನ ಕೂಡ ವ್ಯಕ್ತವಾಗ್ತಕ್ಕಂಥದ್ದು ಅರುಣ್.
okay, yes, thank you Doddesh ಎಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.